ಹಾಯ್ ನವ್ಯ, ಹೇಗಿದೆ ಪ್ಲೇಸು?
ವಾವ್, ತುಂಬ ಚೆನ್ನಾಗಿದೆ. ಇದು ಇಲ್ಲೇ ಇದೆ, ಹತ್ರನಾ ಅಜಯ್ ಇದು? ನಂಗೆ ಗೊತ್ತೇ ಆಗಲಿಲ್ಲ. ತುಂಬ ಚೆನ್ನಾಗಿದೆ ಈ ಪ್ಲೇಸು. ನಂಗಂತೂ ತುಂಬ ಇಷ್ಟ ಆಯ್ತು ಅಜಯ್.
ಹೌದು, ತುಂಬ ಚೆನ್ನಾಗಿದೆ. ನಿನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಿಗಲಿ ಅಂತ ಈ ಪ್ಲೇಸಿಗೆ ಕರ್ಕೊಂಡು ಬಂದಿದ್ದೀನಿ. ಓಕೆ ತಾನೇ?
ಓ, ಡಬಲ್ ಓಕೆ. ನಂಗಂತೂ ತುಂಬ ಖುಷಿ ಆಗ್ತಿದೆ.
ಹೌದಾ, ಹಂಗಾದ್ರೆ ಸರಿ, ಬಾ ಕುತ್ಕೊಳ್ಳೋಣ.
ಅಜಯ್, ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಂಗಂತೂ ತುಂಬ ಖುಷಿ ಆಗ್ತಿದೆ ಇದು ನೋಡಿ. ನಿಂಗೆ ಹೆಂಗೆ ಅನಿಸ್ತಿದೆ?
ನನಗೆ ತುಂಬ ಖುಷಿ ಆಗ್ತಿದೆ ನವ್ಯ. ನಾನು ಸುಮಾರು ಸತಿ ಬಂದಿದ್ದೀನಿ ಇಲ್ಲಿ. ಇಲ್ಲಿ ಬಂದರೆ ಮನಸ್ಸು ಒಂಥರ ನೆಮ್ಮದಿ ಅನಿಸುತ್ತೆ. ಜಾಗನೇ ಹಂಗಿದೆ. ಅದಕ್ಕೆ ನೀನು ಬೇಜಾರಾಗಿದೆಯಲ್ಲ, ಇಲ್ಲಿ ಕರ್ಕೊಂಡು ಬಂದರೆ ನಿನ್ಗೊಂದು ಸ್ವಲ್ಪ ಕಂಫರ್ಟಬಲ್ ಅನ್ಸ್ಬೋದು ಅಂದ್ಬಿಟ್ಟು ಕರ್ಕೊಂಡು ಬಂದೆ. ನಿಂಗೆ ಖುಷಿ ಆದರೆ ನಂಗೆ ಓಕೆ.
ಖುಷಿನಾ? ತುಂಬ ತುಂಬ ಖುಷಿ ಆಗ್ತಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ನಾನು ಒಬ್ಬಳೇ ಆದರೂ ಇಲ್ಲಿ ಬರ್ಬೇಕು ಅವಾಗ ಅವಾಗ. ಬಂದು ಆರಾಮಾಗಿ ಇಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದ್ರೆ ನನ್ನ ಮನಸ್ಸಲ್ಲಿರೋ ನೋವೆಲ್ಲ ಕಡಿಮೆ ಆಗಿ ಆರಾಮ್ ಅನ್ಸುತ್ತೆ.
ಅಂದರೆ ನಿನ್ನ ಮನಸ್ಸಲ್ಲಿ ಇನ್ನೂ ನೋವಿದೆ ಅಂತ ಹೇಳ್ತಿದ್ಯಾ. ಅದನ್ನೆಲ್ಲ ಬಾಯ್ಬಿಟ್ಟು ಹೇಳಬೇಕು ನವ್ಯ, ಆಗಲೇ ಮನಸ್ಸಲ್ಲಿ ಹಗುರ ಆಗೋದು. ಏನು ಅಂತ ಹೇಳ್ಕೊ ನವ್ಯ.
ಇನ್ನೇನಿದೆ ಅಜಯ್, ನಿನ್ಗೆ ಗೊತ್ತಿರೋದೇ ತಾನೇ, ಬೇರೆ ಏನಿದೆ?
ಸರಿ, ಮತ್ತೆ ಮುಂದೆ ಏನು ಲೈಫು, ಏನು ಮಾಡ್ಬೇಕು ಅಂದ್ಕೊಂಡಿದ್ಯಾ, ಹೇಗೆ, ಏನು ಕತೆ, ಅದ್ರ ಬಗ್ಗೆ ಹೇಳು.
ಮುಂದೆ ಲೈಫ್ ಅಂದರೆ ನಾನು ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಯೋಚನೆ ಮಾಡಿಲ್ಲ. ಹೀಗೆ ಕೆಲಸ ಮಾಡಿಕೊಂಡು ಆರಾಮಾಗಿ ಕೆಲಸದಲ್ಲಿ ತುಂಬ ಬ್ಯುಸಿ ಆಗಿಬಿಡ್ಬೇಕು ಅನಿಸ್ತಿದೆ ಅಜಯ್. ಆ ಕಂಪ್ನಿ ಬಿಟ್ಬಿಡ್ತೀನಿ, ಬೇರೆ ಯಾವುದಾದ್ರೂ ಒಂದು ಒಳ್ಳೆ ಕಂಪ್ನಿ ನನಗೊಂದು ಕೆಲಸ ಕೊಡಿಸ್ತೀಯಾ? ನಿಂಗೆ ಗೊತ್ತಿರೋ ಯಾರಾದ್ರೂ ಇದ್ದರೆ ಒಂದು ಕೆಲಸ ಕೊಡ್ಸು ಅಜಯ್. ನಾನು ಮಾಡ್ತಿರೋ ಕಂಪ್ನಿಲಿ ಕೆಲಸ ಬಿಟ್ಬಿಡ್ಬೇಕು ಅಂದ್ಕೊಂಡಿದ್ದೀನಿ. ಕೆಲಸನೇ ಬಿಟ್ಟು ಊರಿಗೆ ಹೋಗೋಣ ಅಂದ್ಕೊಂಡೆ, ಆದರೆ ಅಮ್ಮ ಊರಿಗೆ ಬರೋದು ಬೇಡ ಅಂದ್ಬಿಟ್ರು. ಅದಕ್ಕೆ ಆ ಕಂಪ್ನಿಲಿ ಕೆಲಸ ಬಿಟ್ಟು ಬೇರೆ ಕಡೆ ಎಲ್ಲಾದ್ರೂ ಸೇರ್ಕೋಬೇಕು ಅಂದ್ಕೊಂಡಿದ್ದೀನಿ. ಎಷ್ಟು ಬ್ಯುಸಿ ಆಗಬೇಕು ಅಂದರೆ ಅಜಯ್, ನನಗೆ ಆಗಿರೋ ನನ್ನ ಲೈಫಲ್ಲಿ ಏನೇನು ನಡೆದಿದೆ ಅದು ಯಾವಾಗ ನಂಗೆ ನೆನಪೇ ಬರಬಾರ್ದು, ಅಷ್ಟು ಬ್ಯುಸಿ ಆಗಬೇಕು ನಾನು. ಹಾಗಿದ್ದಾಗಲೇ ನನಗೆ ಆರಾಮ ಅನ್ಸುತ್ತೆ. ಅಷ್ಟು ಬ್ಯುಸಿಯಾಗಿ ವರ್ಕ್ ಮಾಡಬೇಕು. ಟೈಮ್ ಸಿಕ್ತಾಗೆಲ್ಲ ಅಮ್ಮನ ನೋಡಬೇಕು. ಅಮ್ಮನೆಲ್ಲೇ ಕರ್ಸ್ಕೊತೀನಿ, ಅಮ್ಮನ ಜೊತೆ ಶಾಪಿಂಗು ಅದು ಇದು ಅಂತ ಓಡಾಡ್ತೀನಿ ಅಷ್ಟೇ. ನಾನು ಮುಂದೆ ನನ್ನ ಲೈಫ್ ಇರೋ ತನಕ ಅಜ್ಜಿ, ತಾತ, ಅಪ್ಪ, ಅಮ್ಮ ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು. ನನ್ನ ಲೈಫಲ್ಲಿ ಇನ್ನು ಯಾರಿದ್ದಾರೆ ಹೇಳು? ಅವರೇ ನನಗೆ. ಸೊ ಹಂಗಾಗಿ ಇಷ್ಟೇ ಸದ್ಯಕ್ಕೆ, ಇಷ್ಟೇ ನನ್ನ ಲೈಫಲ್ಲಿ ಇರೋದು. ಬೇರೆ ಇನ್ನೇನು ಇನ್ಯಾವುದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ ಅಜಯ್.
ಹೌದಾ, ಓಕೆ ನವ್ಯ, ನೋಡೋಣ, ಬೇರೆ ಕಡೆ ಎಲ್ಲಾದರೂ ವಿಚಾರಿಸ್ತೀನಿ. ನನ್ನ ಕಂಪ್ನಿಲೇ ಖಾಲಿ ಇದೆಯಾ ನೋಡಿ ಕೇಳ್ತೀನಿ. ನಿನ್ಗೇನೂ ಅಭ್ಯಂತರ ಇಲ್ಲ ಅಂದರೆ ನನ್ನ ಕಂಪ್ನಿಲೇ ನಿನ್ಗೊಂದು ಕೆಲಸ ಕೊಡ್ಸೋಕೆ ಟ್ರೈ ಮಾಡ್ತೀನಿ.
ಹೌದಾ, ಓಕೆ. ನಾನೀಗ ಮಾಡ್ತಿರೋ ಕಂಪ್ನಿ ಬೇಡ ಅಷ್ಟೇ, ನಂಗೆ ಬೇರೆ ಎಲ್ಲಾದರೂ ಓಕೆ.
ಮತ್ತು ನೀನು ಮುಂದೆ ಲೈಫ್ ಪಾರ್ಟ್ನರ್ ಬಗ್ಗೆ ಏನು ಯೋಚನೆ ಮಾಡಿಲ್ವಾ? ಮದುವೆ?
ಮದುವೆನಾ? ಅಯ್ಯಪ್ಪ, ಯಾವ ಮದುವೆನೂ ಬೇಡ, ಯಾವ ಪ್ರೀತಿನೂ ಬೇಡ, ಏನೂ ಬೇಡ ಅಜಯ್. ಹಿಂಗೆ ಆರಾಮಾಗಿರ್ಬೇಕು ನಾನು. ಕೆಲಸ ಮಾಡಬೇಕು, ನಂಗೆ ಏನು ಬೇಕು ತಗೋಬೇಕು, ನಮ್ಮ ಅಪ್ಪ ಅಮ್ಮನ ನೋಡ್ಕೋಬೇಕು, ಆರಾಮಾಗಿ ಹಿಂಗಿರ್ಬೇಕು, ಇಷ್ಟೇ ಸಾಕು. ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಈ ಥರ ಒಳ್ಳೆ ಎನ್ವೈರ್ನಮೆಂಟಲ್ಲಿ ಎಂಜಾಯ್ ಮಾಡಿಕೊಂಡು ಸಾಕು ಅನಿಸುತ್ತೆ ಲೈಫಲ್ಲಿ. ಬಿಟ್ಟು ಬೇರೆ ಏನೂ ನಂಗೆ ಇಷ್ಟ ಇಲ್ಲ, ನಂಗೆ ಬೇರೆ ಏನೂ ಬೇಕಾಗೂ ಇಲ್ಲ. ಮದುವೆ ಅನ್ನೋದಂತೂ ನನ್ನ ಲೈಫಲ್ಲಿ ಮತ್ತೆ ಬರೋದೇ ಬೇಡ ಅಂತ ಅಂದ್ಕೊಂಡಿದ್ದೀನಿ.
ಏನವ್ಯ ಹಿಂಗೆ ಹೇಳ್ಬಿಟ್ಟೆ? ನೀನು ಮದುವೆ ಮಾಡಿ ನೀನು ಸುಖವಾಗಿರೋದನ್ನ ನಾವೆಲ್ಲ ನೋಡಬೇಕು ಅಂತ ನಿಮ್ಮ ಅಮ್ಮ ಆಸೆ ಪಡ್ತಾ ಇದ್ದಾರೆ. ಯಾವುದಾದ್ರೂ ಒಂದು ಒಳ್ಳೆ ಹುಡುಗ ನೋಡಿ ಮದುವೆ ಮಾಡಬೇಕು ಅಂದ್ಕೊಂಡಿದ್ದಾರೆ. ಚಿಕ್ಕಿ ಮನೆ ಬಂದಾಗಲೂ ಹೇಳ್ತಾ ಇದ್ರು, ಯಾವುದಾದ್ರು ಒಂದು ಒಳ್ಳೆ ಹುಡುಗ ಇದ್ರೆ ಹುಡುಕ್ಬೇಕು ಅಂತ. ನೀನು ನೋಡಿದ್ರೆ ಮದುವೆ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಿದ್ಯಾ?
ಹೌದು, ಅಮ್ಮ ಪಾಪ ನಂಗೆ ಮದುವೆ ಮಾಡಬೇಕು, ಯಾವುದಾದ್ರೂ ಒಂದು ಒಳ್ಳೆ ಕಡೆ ನಾನು ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತಿದ್ದಾರೆ. ಆದರೆ ನನ್ಗೆ ಹಿಂಗೆ ಅಜಯ್ ಮದುವೆ ಆಗಲಿ? ಈಗ ಆಗಿರೋದನ್ನೆಲ್ಲ ಮರೆತು ನನ್ನ ಕೈಲಿ ಇನ್ನೊಂದು ಮದುವೆ ಆಗೋಕ್ಕೆ ಆಗಲ್ಲ.
ನಾನು ಅಮ್ಮನ ಹತ್ರ ಹಂಗೆ ಹೇಳೋಕ್ಕೂ ಆಗಲ್ಲ, ಪಾಪ ಅವರು ಮೊದಲೇ ತುಂಬ ನೊಂದ್ಕೊಂಡಿದ್ದಾರೆ. ಅದಕ್ಕೆ ಆಯಿತು ಅಂತ ಹೇಳಿದೆ, ಅವ್ರು ಅದನ್ನೇ ಸೀರಿಯಸ್ ಆಗಿ ತೊಗೊಬಿಟ್ಟಿದ್ದಾರೆ ಅನ್ಸುತ್ತೆ.
ಏನು ಹೇಳ್ತಿದ್ದೆ ನವ್ಯ? ಲೈಫಲ್ಲಿ ಮದುವೆನೇ ಬೇಡವಂಗಿದ್ರೆ ಯಾರಾದರೂ ಒಂದು ಒಳ್ಳೆ ಹುಡುಗ ನೋಡಿ ಮದುವೆ ಮಾಡ್ಕೊ. ಆಗ ಆದರೂ ನಿಮ್ಮ ಮನೆಯವ್ರಿಗೆ ಖುಷಿ ಆಗುತ್ತೆ. ನಿನಗೂ ಮುಂದೆ ಲೈಫ್ ಪಾರ್ಟ್ನರ್ ಅಂತ ಬೇಕಲ್ವಾ? ಆಗಿರೋದೆಲ್ಲ ಮರ್ತ್ಬಿಡು. ನೀನು ಒಳ್ಳೆ ಫ್ರೆಂಡಾಗಿ ಇಷ್ಟ ಸಜೆಸ್ಟ್ ಮಾಡ್ಬೋದಷ್ಟೇ ನಾನು.
ನಿನ್ನ ಕೇರಿಂಗ್ ಅರ್ಥ ಆಗುತ್ತೆ ಅಜಯ್, ನೀನು ನಮ್ಮ ಅಮ್ಮನ ಥರನೇ ಹೇಳ್ತಿದ್ಯಾ. ಅಂದರೆ ನನಗೆ ನನ್ನ ಸಿಚುವೇಶನ್ ಅರ್ಥ ಮಾಡ್ಕೋಬೇಕಲ್ವಾ? ನನಗೀಗ ಆಗಿರೋ ಪರಿಸ್ಥಿತಿನೆಲ್ಲ ಅರ್ಥ ಮಾಡಿಕೊಂಡು ನನ್ನ ಲೈಫ್ ನನ್ನ ಜೊತೆ ಚೆನ್ನಾಗಿ ಬದುಕುವಂಥ ಹುಡುಗ ಸಿಗ್ಬೇಕಲ್ವಾ? ಈಗ ನನ್ಗೆ ಆಗಿರೋದನ್ನೆಲ್ಲ ನಾನು ಮುಚ್ಚಿಟ್ಟಂತೂ ನಾನು ಮದುವೆ ಆಗೋಕ್ಕಾಗಲ್ಲ, ನಂಗೆ ಇಷ್ಟಪಡಲ್ಲ. ನಾನು ಇನ್ನೊಬ್ರಿಗೆ ಮೋಸ ಮಾಡೋಕೆ ಇಷ್ಟಪಡಲ್ಲ. ನನ್ನ ಲೈಫಲ್ಲಿ ಆಗಿರೋದನ್ನೆಲ್ಲ ಹೇಳಿದ್ಮೇಲೂ ನಾನು ಒಪ್ಕೊಂಡು ನಾನು ಮದುವೆ ಆಗೋರು ಬೇಕಲ್ವಾ? ಮದುವೆ ಆದಮೇಲೆ ನನ್ನ ಜೊತೆ ಚೆನ್ನಾಗಿ ನಡ್ಕೊಳ್ಳೋರು ಬೇಕಲ್ವಾ? ಚೆನ್ನಾಗಿ ಇಟ್ಕೊಳ್ಳೋರು ಬೇಕಲ್ವಾ? ಅಂಥವರೆಲ್ಲ ಈ ಕಾಲದಲ್ಲಿ ಸಿಗಲ್ಲ ಅಜಯ್, ಅದೆಲ್ಲ ತುಂಬ ಕಷ್ಟ. ಮತ್ತೆ ಮದುವೆ ಆಗಿ ಮತ್ತೆ ನನ್ನ ಲೈಫಲ್ಲಿ ಬೇರೆ ಏನಾದರೂ ಆಗೋದು ನಂಗೆ ಇಷ್ಟ ಆಗಲ್ಲ. ಸಾಕು, ಈಗ ಅನುಭವಿಸಿರೋದೇ ಸಾಕಾಗ್ಬಿಟ್ಟಿದೆ ನನಗೆ. ಅದಕ್ಕೋಸ್ಕರ ನಾನು ಇದೆಲ್ಲ ಬೇಡ ಅಂತಿದ್ದೀನಿ.
ಇದನ್ನೆಲ್ಲ ಒಪ್ಕೊಂಡು ನೀನು ಚೆನ್ನಾಗಿ ನೋಡ್ಕೊಳ್ಳೋ ಹುಡುಗ ಸಿಕ್ಕಿದ್ರೆ ಆಗ್ಬೋದಲ್ವಾ ನವ್ಯ?
ಇದೆಲ್ಲ ಒಪ್ಕೊಂಡು ನನ್ನ ಚೆನ್ನಾಗಿ ನೋಡ್ಕೊಳ್ಳೋ ಹುಡುಗ ಸಿಗ್ತಾನ ಅಜಯ್? ಈ ಕಾಲದಲ್ಲಿ ಅಂತ ಹುಡುಗ ಇದಾನ? ಸಿಕ್ಕಿದ್ರೆ ನೋಡೋಣ.
ಯಾಕಿರಲ್ಲ ನವ್ಯ? ಎಲ್ಲರೂ ವರುಣ್ ಥರನೇ ಇರ್ತಾರೆ ಅನ್ಕೊಂಡಿದ್ಯಾ? ಒಳ್ಳೆ ಹುಡುಗರು ಇರ್ತಾರೆ. ಆದರೆ ನಿಮ್ಮಂಥ ಹುಡುಗಿರಿಗೆ ಆ ವರುಣ್ ಥರದವರೇ ಇಷ್ಟು ಯಾಕೆ ಇಷ್ಟ ಆಗ್ತಾರೋ ನಂಗೆ ಗೊತ್ತಿಲ್ಲ.
ಅಯ್ಯೋ, ಈಗ ಅದನ್ನೆಲ್ಲ ಹೇಳಿ ನನ್ನ ತಲೆ ತಿನ್ಬೇಡ. ನಾ ಇಲ್ಲಿ ಬಂದಿರೋದು ಆರಾಮಾಗಿ ಅದನ್ನೆಲ್ಲ ಮರ್ತು ಖುಷಿ ಖುಷಿಯಾಗಿರಕ್ಕೆ ಅಜಯ್.
ಓಕೆ ಓಕೆ ನವ್ಯ, ನೀನು ಕೂತಿರು, ತಿನ್ನಕ್ಕೆ ಏನಾದರೂ ತೊಗೊಬರ್ತೀನಿ, ಓಕೆನಾ?
ಹ್ಞೂ ಓಕೆ. ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಮನ್ಸಿಗೆ ನೆಮ್ಮದಿ ಕೊಡ್ತಾ ಇದೆ. ನೆಮ್ಮದಿಯಾಗಿರೋಣ ಅಂದರೆ ಈ ಅಜಯ್ ಏನೇನೋ ಕೇಳಿ ಕೇಳಿ ನನ್ನ ತಲೆ ತಿಂತಾನೆ. ಅಜಯ್ ಜೊತೆ ಬರಬಾರ್ದು ಇನ್ನೊಂದ್ಸತಿ, ನಾನು ಒಬ್ಬಳೇ ಬರಬೇಕು. ಆರಾಮಾಗಿದ್ದು ಈ ಪ್ಲೇಸ್ ಎಲ್ಲ ನೋಡ್ಕೊಂಡು ನೆಮ್ಮದಿಯಾಗಿ ಖುಷಿ ಖುಷಿಯಾಗಿದ್ದು ಹೋಗ್ಬೇಕು. ಯಾರ ಜೊತೆನಾದ್ರೂ ಬಂದರೆ ಅದನ್ನೇ ಹೇಳಿ ಹೇಳಿ ನನ್ನ ತಲೆ ತಿಂತಾರೆ.
ಲಾ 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 ಲಾ.
ಹಲೋ, ಹೇಳಮ್ಮ.
ಏನು ಮಾಡ್ತಿದ್ಯಾ ನವ್ಯ? ಆರಾಮಾಗಿದೆಯಾ?
ಆ ಅಮ್ಮ, ಆರಾಮಾಗಿದ್ದೀನಿ. ನೀನು ನನ್ನ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡಮ್ಮ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನು ಚೆನ್ನಾಗಿದ್ದೀನಿ.
ಅಷ್ಟಾದರೆ ಸಾಕು ಮಗಳ. ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಫೋನ್ ಮಾಡಿದೆ.
ಏನಮ್ಮ, ಏನು ಹೇಳು?
ಫ್ರೀಯಾಗಿದೆಯಾವಾ?
ಇಲ್ಲೇ ಹೊರಗಡೆ ಬಂದಿದ್ದೆ. ಆ ಮಾತಾಡಮ್ಮ, ಏನು ತೊಂದರೆ ಇಲ್ಲ, ಏನು ಹೇಳಮ್ಮ?
ನವ್ಯ, ನಿನಗೆ ಅಜಯ್ ಗೊತ್ತಲ್ವಾ? ಅಜಯ್ ಅದೇ ನಮ್ಮ ಅನಿತಾ ಅವ್ರ ಅಕ್ಕನ ಮಗ. ಆ ಹುಡುಗನ ಬಗ್ಗೆ ಏನು ಅನಿಸುತ್ತೆ ಕಣೆ?
ಅಜಯ? ಅವನ ಬಗ್ಗೆ ನನಗೇನಮ್ಮ ಅನ್ಸ್ಬೇಕು? ನೀನ್ ಯಾಕೆ ಅಜಯ್ ಬಗ್ಗೆ ಕೇಳ್ತಿದ್ಯಾ?
ಅದೇ ಕಣೆ ನವ್ಯ, ನಿನ್ನೆ ನೀನು ನೋಡೋಕೆ ಬಂದಿದ್ನಲ್ಲ, ಅಲ್ಲಿಂದ ಡೈರೆಕ್ಟ್ ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿ ಅನಿತಾ ಮತ್ತು ಮನೋಜು ಅಮ್ಮ ಎಲ್ಲ ಇದ್ರಲ್ಲ, ಅವ್ರ ಜೊತೆನೇ ಹೇಳ್ಕೊಂಡು ಅಳ್ತಾ ಇದ್ದೆ. ನವೀನ್ ಜೀವನ ಹಿಂಗಾಗೋಯ್ತು, ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಬೇಕು ಮನೋಜ, ಯಾವುದಾದ್ರೂ ಒಂದು ಹುಡುಗ ಸಿಕ್ಕಿದ್ರೆ ಹೇಳಪ್ಪ, ಹುಡುಕ್ಬಿಟ್ಟು ಹೇಳು, ಮದುವೆ ಮಾಡೋಣ ಅಂತೆಲ್ಲ ಹೇಳ್ಕೊಂಡು ಅಳ್ತಾ ಇದ್ದೆ. ಆವಾಗ ಅನಿತಾ ಅವ್ರ ಅಕ್ಕನ ಮಗ ಅಜಯ್ ಇದ್ದಾನಲ್ಲ, ನವ್ಯಂಗೂ ಗೊತ್ತು, ನವ್ಯನೂ ನೋಡಿದಾಳೆ, ಅಜಯು ನೋಡಿದಾನೆ, ಅವನು ಒಪ್ಕೊಂಡ್ರೆ ಮಾಡ್ಕೊಳ್ಳೋಣ ಅಂತ ಏನೋ ಹೇಳ್ತಾ ಇದ್ದ ಮನೋಜ. ಅನಿತಾ ಇವತ್ತು ಬೆಳಿಗ್ಗೆ ಅವ್ರ ಅಕ್ಕನ ಮನೆಗೆ ಹೋಗಿ ಕೇಳಿದ್ಲಂತೆ, ಆಯಿತು ನೋಡೋಣ, ಅಜಯ್ ಒಪ್ಕೊಂಡ್ರೆ ಅಂತೇನೋ ಹೇಳಿದ್ರಂತೆ ಕಣೆ. ಅದಕ್ಕೆ ನಿನಗೂ ಅಜಯ್ ಒಪ್ಕೆನಾ ಏನು ಅಂತ ಕೇಳೋಕ್ಕೆ ಅಂತ ಮಾಡಿದೆ. ನಿನ್ನ ಅಭಿಪ್ರಾಯ ಏನು ಅಜಯ್ ಮೇಲೆ ಅಂತ.
ಅಮ್ಮ, ಅಜಯ್ ಒಳ್ಳೆ ಹುಡುಗ, ನನಗೂ ಗೊತ್ತಿದೆ ಅವನ ಬಗ್ಗೆ. ಆದರೆ ಅಜಯ್ಗೆ ನಾನು ಸರಿ ಹೋಗಲ್ಲಮ್ಮ. ಅವ್ನು ಯಾವುದಾದ್ರೂ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಆಗಲಿ ಬಿಡು. ನೀನು ದಯವಿಟ್ಟು ಅವ್ರನ್ನೆಲ್ಲ ಫೋರ್ಸ್ ಮಾಡಕ್ಕೆ ಹೋಗ್ಬೇಡ. ನನಗೆ ಯಾವ್ದಾದ್ರು ಹುಡುಗನ ಹುಡುಕ್ಬೇಕು ಅಂತ ಅನ್ಕೊಂಡ್ರೆ ಯಾರನ್ನಾದ್ರೂ ಹುಡುಕು, ಬೇರೆ ಎಲ್ಲಾದ್ರೂ ನೋಡೋಣ. ಅಜಯ್ ಬೇಡಮ್ಮ, ಪಾಪ ಅವನು ತುಂಬ ಒಳ್ಳೆ ಹುಡುಗ. ಅವನಂತವನಿಗೆ ನನ್ನಂತವಳು ಸೂಟ್ ಆಗಲ್ಲಮ್ಮ. ಯಾವ್ದಾದ್ರು ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ಕೊಳ್ಳಿ ಅವನು. ನೀನು ಅದ್ರ ಬಗ್ಗೆ ಎಲ್ಲ ಮಾತಾಡಕ್ಕೆ ಹೋಗ್ಬೇಡ. ಆಯ್ತಾ?
ಹಾಗಲ್ವೇ ನವ್ಯ, ಆ ಹುಡುಗ ಒಪ್ಕೊಂಡ್ರೆ ಮಾಡ್ಕೊಳೆ. ಆ ಹುಡುಗ ಒಳ್ಳೆ ಹುಡುಗ ಅಂತಾನೆ ನಾವು ಹುಡುಕಿರೋದು. ಇನ್ನು ಮತ್ತೆ ಇನ್ನು ಎಂಥ ಹುಡುಗನ ಮದುವೆ ಮಾಡ್ಕೋತೀಯೆ? ಆ ವರುಣ್ ಅಂತವನ್ನೇ ಹುಡುಕ್ಬೇಕಾ ಮತ್ತೆ? ಅಜಯ್ ತುಂಬ ಒಳ್ಳೆ ಹುಡುಗ ಕಣೆ. ಅವ್ನು ಒಪ್ಕೊಂಡ್ರೆ ದಯವಿಟ್ಟು ಒಪ್ಕೊಂಡು ಮಾಡ್ಕೊ ನವ್ಯ, ನಿನ್ನ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಕಣೆ.
ಏನಮ್ಮ ನೀನು ಈ ಥರ ಮಾತಾಡ್ತಿದ್ಯಾ? ಸರಿ ಆಯ್ತು ಬಿಡು, ನಾನು ಮಾಡ್ತೀನಿ ಸಾಯಂಕಾಲ ಫೋನ್ ನಿಂಗೆ.
ನವ್ಯ, ತಗೋ ತಿನ್ನು.
Thank you Ajay.
ಯಾಕೆ ನವ್ಯ, ಆರಾಮಾಗಿದ್ದಲ್ಲ, ಯಾಕೆ ಡಲ್ ಆಗ್ಬಿಟ್ಟೆ? ಏನಾದರೂ ಪ್ರಾಬ್ಲಮಾ?
ಏನಿಲ್ಲ ಅಜಯ್, ಯಾಕೋ ಬೇಜಾರಾಯ್ತು, ಬೋರ್ ಆಯ್ತು ಈ ಪ್ಲೇಸು. ಹೋಗೋಣ, ನನ್ನ ಪಿಜಿಗೆ ಬಿಟ್ಬಿಡ್ತೀಯಾ?
ಈ ಪ್ಲೇಸ್ ಬೋರ್ ಆಯ್ತಾ? ಆಯ್ತಾಯ್ತು, ಹೋಗೋಣ. ಅದು ತಿನ್ಕೊಬಿಡು. ಓ, ಖಾಲಿ ಮಾಡ್ತಾ? ವೆರಿ ಗುಡ್. ಹ್ಞೂ ಸರಿ, ಹೊರಡೋಣ.
ಹ್ಞೂ, ಹೊರಡೋಣ.
ನವ್ಯ, ನೀನು ಹಿಂಗೆ ಮುಖ ಮಾಡ್ಕೊಂಡಿದ್ರೆ ನಾನು ಬಿಟ್ಬಿಟ್ಟು ಹೋಗಲ್ಲ ಪಿಜಿಗೆ, ಇಲ್ಲೇ ತಳ್ಬಿಡ್ತೀನಿ ಸಮುದ್ರಕ್ಕೆ. ಸ್ವಲ್ಪ ನಗಮ್ಮ.
ನಗ್ತಿದ್ದೀನಿ ಅಜಯ್, ನಾನು ಆರಾಮಾಗಿದ್ದೀನಿ, ಹೋಗೋಣ.
ಓಕೆ ನವ್ಯ, ಹೋಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆಯಿತು ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.